ಕನ್ನಡದ ಲಕ್ಷಾಧಿಪತಿಯಲ್ಲಿ ನಿಮ್ಮ ಮುಂದಿನ ಪ್ರಶ್ನೆ, what is equal to 3 minus 3? ಮೂರರಲ್ಲಿ ಮೂರು ಹೋದರೆ ಎಷ್ಟು?
ಸರ್, ಆಪ್ಷನ್ ಏನಿಲ್ವಾ?
Computer, option please. ಓ, ಈ ಪ್ರಶ್ನೆಗೆ ಉತ್ತರ ಸುಲಭವಾಗಿರೋದ್ರಿಂದ ಇದಕ್ಕೆ ಆಪ್ಷನ್ ಇಲ್ಲ. ನೀವು ಬೇಕಾದ್ರೆ ಲೈಫ್ ಲೈನ್ ತಗೋಬೋದು, ಯಾರಾದ್ರಾದ್ರೂ ಫೋನ್ ಮಾಡಿ ಕೇಳ್ಕೋಬೋದು.
ಸರ್, ಈ ನಂಬರ್ಗೆ ಮಾಡಿ.
ಓಕೆ, ರಿಂಗ್ ಹೋಗ್ತಾ ಇದೆ. ಹಾಂ, ಹಲೋ. ಇದು ನಾನು ಕನ್ನಡದ ಲಕ್ಷಾಧಿಪತಿಯಿಂದ Somkumar.
ಓ, ನಮಸ್ಕಾರ ಸರ್.
ಸರ್, ನಾನು ಇವರಿಗೆ ಕೇಳಿರೋ ಪ್ರಶ್ನೆ, ಮೂರರಲ್ಲಿ ಮೂರು ಹೋದರೆ ಎಷ್ಟು?
ಸರ್, ಏನಾದರೂ ಒಂದು ಕ್ಲೂ ಕೊಡಿ.
ನೋಡಿ, ನೀವೊಂದು ಹೋಟ್ಲಿಗೆ ಹೋಗ್ತೀರಿ, ಅಲ್ಲಿ ನಿಮಗೆ ಮೂರು ಪರೋಟ ಕೊಡ್ತಾರೆ. ಆ ಮೂರು ಪರೋಟನ ನೀವು ತಿಂತೀರಿ, ಬಾಕಿ ಏನು ಉಳಿತದೆ?
Sambar chutney.
Computer, please lock the answer, sambar chutney.
Sir, ನಾನು ಹೇಳಿದ್ದು ಉತ್ತರ ಕರೆಕ್ಟಾಗಿರುತ್ತಾ?
ನೋಡಿ, ಇಲ್ಲಿ ನಾನು ಉತ್ತರ ಮಾಡಂಗಿಲ್ಲ. ನೀವು ಸಾಂಬಾರು ಚಟ್ನಿ ಸೇರಿಸ್ಕೊಂಡು ತಾನೆ ಪರೋಟ ತಿಂತೀರಿ, ಮತ್ತೆ ಹೆಂಗೆ ಉಳಿತದೆ?
ಕರೆಕ್ಟ್ ಕರೆಕ್ಟು, ನಾನು ಹೇಳಿದ ಉತ್ತರ ಕ್ಯಾನ್ಸಲ್ ಮಾಡಿ.
Computer, please cancel the answer, sambar chutney. Okay, ನಿಮ್ಮ ಯೋಚನೆಗೆ ಬಂದ ಹೊಸ ಉತ್ತರ ಯಾವುದು ಅಂತೇಳಿ.
ತಟ್ಟೆ.
ಅನ್ಫಾರ್ಚುನೇಟ್ಲಿ ನಿಮ್ಮ ಗೆಳೆಯ ಹೇಳಿದ ಉತ್ತರ ಅಂತಕ್ಕಂಥದ್ದು ತಪ್ಪಾಗಿದೆ. Don't worry, ನಿಮಗೆ ಇದಕ್ಕಿಂತ ಸುಲಭವಾದ ಒಂದು ಪ್ರಶ್ನೆನ ಕೇಳ್ತೀನಿ, ಓಕೆನಾ?
ಸರಿ, ಕೇಳಿ ಸರ್.
ಓಕೆ.